ಅವೆಲ್ಲ 9 ಕಟ್ಟಡವನ್ನು ಡಿಮಾಲಿಷ್ ಮಾಡಿ ಈ ಸ್ಟ್ರಕ್ಚರ್ ಬಂದಿದೆ. ಇದು 80,000 square foot built up area. ಒಂದು ಕನ್ನಡ ಮೀಡಿಯಮ್, ಒಂದು ಇಂಗ್ಲೀಷ್ ಮೀಡಿಯಮ್. KG 1ರಿಂದ 12th ಸ್ಟ್ಯಾಂಡರ್ಡ್ವರೆಗೆ ಸೀಮ್ಲೆಸ್ ಆಗಿ ಹೋಗ್ತಾರೆ.
ಅಂದರೆ ಎಷ್ಟು ಮಕ್ಕಳು ಓದ್ಬೋದು ಈ ಶಾಲೆಯಲ್ಲಿ?
1500 ಮಕ್ಕಳು ಓದ್ಬೋದು ಅಂತ ಈಗ ಇದೆ. ಮೇಂಟೆನೆನ್ಸ್ಗೆ ನಾನು ವರ್ಷಕ್ಕೆ ಒಂದು 5 ಲಕ್ಷ ಖರ್ಚು ಮಾಡ್ತೀನಿ ಎವ್ರಿ ಇಯರ್. ಫೆಬ್ರವರಿ ಮಾರ್ಚ್ ಒಳಗೆ ಸರ್ಕಾರಕ್ಕೆ ವಹಿಸ್ಕೊಡೋದು ಅಂತ ಯೋಚನೆ ಇದೆ.
ವೈದ್ಯೋ ನಾರಾಯಣೋ ಹರಿ ವೈದ್ಯೋ ನಾರಾಯಣೋ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಶಾಲೆ, ಇದು ಚನ್ನಪಟ್ಟಣ ತಾಲೂಕಿನಲ್ಲಿ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿರುವಂತಹ ಹೊಂಗನೂರಿನ ಪ್ರೌಢಶಾಲೆ, ಹೊಂಗನೂರಿನ ಸರ್ಕಾರಿ ಪ್ರೌಢಶಾಲೆ, ಗೌರ್ಮೆಂಟ್ ಹೈಸ್ಕೂಲ್. ಸ್ನೇಹಿತರೆ, ಒಳಗಡೆ ನಾವು ನಿಮ್ಗೊಂದು ತೋರಿಸ್ತೀವಿ ಒಂದು ನಿಸ್ವಾರ್ಥ ಸೇವೆಯನ್ನು. ನಾವು ಆಗಲೇ ಹೇಳ್ತೀವಲ್ಲ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಅಂದರೆ ಈ ಊರಿನಲ್ಲಿ ಹುಟ್ಟಿ ಬೆಳೆದು ಸರ್ಕಾರಿ ಶಾಲೆಯಲ್ಲಿ ಓದಂಥ ಒಬ್ಬ ಹುಡುಗ ವೈದ್ಯರಾಗಿ ಬೆಳೆದು ಈಗ Kanva Diagnostics ಸಂಸ್ಥೆಯನ್ನು ಕಟ್ಟಿ ತನಗೆ ಬಂದಂಥ ಆದಾಯದಲ್ಲಿ ನಾನು ನನ್ನ ಊರಿಗೆ ಒಂದು ಶಾಲೆ ಕಟ್ತೀನಿ ಅಂತ ಹೇಳಿ 14 ಕೋಟಿ ರೂಪಾಯಿಗಳನ್ನ ವಿನಿಯೋಗಿಸಿ, 14 ಕೋಟಿ ರೂಪಾಯಿಗಳನ್ನ ವಿನಿಯೋಗಿಸಿ ಯಾವ ಬೆಂಗಳೂರಿನ ಹೈಟೆಕ್ ಶಾಲೆಗೂ ಕಡಿಮೆ ಇಲ್ಲದಂತೆ ಒಂದು ದೊಡ್ಡ ಶಾಲೆ ಕಟ್ಟಿ ಅದನ್ನು ನನಗೆ ಬೇಡ, ನಾನು ನಡೆಸಲ್ಲ ಅದರಿಂದ ಅದನ್ನು ಅಂತ ಹೇಳಿ ಸರ್ಕಾರಕ್ಕೆ ವಾಪಸ್ ಕೊಡ್ತಿರೋರು ನಮ್ಮ ಡಾಕ್ಟ್ರು. ಸರ್, ಎಂಥ ಒಳ್ಳೆ ಕೆಲಸ ಮಾಡ್ತೀರಿ ಸರ್ ನೀವು.
ನಮಸ್ಕಾರ. ಒಳ್ಳೆ ಕೆಲಸ ಅಂತ ಏನಿಲ್ಲ, ನಾವೇನಾದರೂ ಇವತ್ತು ಸಮಾಜದಲ್ಲಿ ಒಂದು ಸ್ಥಾನಮಾನ ಗಳಿಸಿರ್ಬೇಕಾದ್ರೆ ನಮ್ಮ ಶಾಲೆ ಕಾರಣ. ನಮಗೆ ಪ್ರೈಮರಿ ಸ್ಕೂಲಲ್ಲಿ, ಮಿಡ್ಲ್ ಸ್ಕೂಲಲ್ಲಿ ಸಿಕ್ಕಿದ ಶಿಕ್ಷಣ, ಆ ನೀತಿ ಅದೆಲ್ಲ ನಮಗೆ ಪ್ರೈಮರಿ ಸ್ಕೂಲಲ್ಲಿ ಒಳ್ಳೆ ಟೀಚರ್ಸ್ ಇದ್ದರು, ಒಳ್ಳೆ ಹೆಡ್ ಮಾಸ್ಟರ್ ಇದ್ದರು. ಅದರಿಂದ ನಾನು always grateful to this school.
ಹಾಂ, ನೀವು ಓದಿದ ಸ್ಕೂಲ್ ಇದು?
ಇದೆಲ್ಲ ನಾವು ಅಲ್ಲಿ ನಾವು ಮನೆ ಮುಂದೆ ಇತ್ತಲ್ಲ, ಇದು ಬರೀ ಫೀಲ್ಡ್ ಇತ್ತು, ಫುಟ್ಬಾಲ್ ಫೀಲ್ಡ್ ಅಂತ.
ಹಾಂ ಹಾಂ ಹಾಂ
ನಾವು ಓದಿದಾಗ ಇದು ಶಾಲೆ ಆಗಿರಲಿಲ್ಲ, ಬರೀ ಮೈದಾನ ಇತ್ತು.
ಬರೀ ಹಾಂ
ಮೈದಾನ ಇಲ್ಲ ಆಟ ಆಡ್ಲಿಕ್ಕೆ ಬರ್ತಿದ್ವಿ. ನಮ್ಮ ಮನೆ ಮುಂದೆ ಇದ್ದ ಶಾಲೆನೇ ನಾವು ಚಿಕ್ಕ ಶಾಲೆ ಇದ್ದದ್ದು, ಅಲ್ಲೇ ನಾವು ಓದಿದ್ದು.
ಹ್ಞೂ ಯಾವುದು ಪ್ರಾಥಮಿಕ ಶಾಲೆ?
ಪ್ರಾಥಮಿಕ ಶಾಲೆ, ಮಿಡ್ಲ್ ಸ್ಕೂಲ್ 8th ಸ್ಟ್ಯಾಂಡರ್ಡ್ವರೆಗೆ.
ಹಾಂ
8th ಸ್ಟ್ಯಾಂಡರ್ಡ್ಗೆ ಹೈಸ್ಕೂಲ್ ಬಂದಮೇಲೆ ಅವ್ರು ಇಲ್ಲಿಗೆ ಬಂದರು.
ಹ್ಞೂ
ಹೈಸ್ಕೂಲ್ ಬರುವವರೆಗೆ ಅಲ್ಲೇ 88, 90ವರೆಗೂ ಅಲ್ಲೇ ಇದ್ದದ್ದು.
ಹ್ಞೂ ಹ್ಞೂ ಆ ಥರ. ಸೊ ಈಗ ಹಳೆ ಕಟ್ಟಡ ಯಾವುದು ಈ ಶಾಲೆಗೆ?
ಹಳೆಯ ಕಟ್ಟಡ ನೋಡಿ ಅಲ್ಲಿ ಕಾಣಿಸ್ತದಲ್ಲ ಎದುರುಗಡೆ, ಅಂತ 9 ಕಟ್ಟಡ ಇದ್ದು ಆ ಕಡೆ.
ಹಾಂ ಹಾಂ ಇಲ್ಲಿ ಇಲ್ಲಿ ಈ ಸುತ್ತ.
ಅಲ್ಲಿ ಅದೇ ಲೈನಲ್ಲಿ 9 ಕಟ್ಟಡ ಇದ್ದು ಅಲ್ಲಿ ಕಾಣಿಸುತ್ತಲ್ಲ ಸಣ್ಣ ಇದು, ನಮ್ಮೂರು ಸಂಪನ್ಮೂಲ ಕೇಂದ್ರ.
ಹಾಂ, ಹೌದು, ನಮ್ಮೂರ ಸಂಪನ್ಮೂಲ ಕೇಂದ್ರ. ಹಾಂ
ಅವೆಲ್ಲ 9 ಕಟ್ಟಡವನ್ನು ಡಿಮಾಲಿಷ್ ಮಾಡಿ ಈ ಸ್ಟ್ರಕ್ಚರ್ ಬಂದಿದೆ.
ಹಾಂ ಈ ಸ್ಟ್ರಕ್ಚರು.
ಅಲ್ಲಿ ಹುಡುಗರನ್ನ ಕೂರಿಸ್ಕೊಂಡು ಪಾಠ ಮಾಡ್ತಾ ಇದ್ದಾರೆ.
ಹ್ಞೂ
ಅದೆಲ್ಲ ಕಂಪ್ಲೀಟಾಗಿ ನಾವು ಹ್ಯಾಂಡ್ ಓವರ್ ಮಾಡೋ ಟೈಮ್ಗೆ ಇದು ಡಿಮಾಲಿಷ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇವೆರಡು, ಇವನು ವಾಟರ್ ಲೀಕಿಂಗು, ಇದೆಲ್ಲ ಮಳೆ ಬಂದಾಗ ನೀರು ಸೋರೋದು ಎಲ್ಲ ಇದೆ.
ಹಾಂ
ಇದು ಇವೆರಡು ಬಿಲ್ಡಿಂಗು ಡಿಮಾಲಿಷ್ ಆಗ್ತವೆ.
ಓಕೆ. ಈಗ ನಮ್ಮ ಸರ್ ಡಾಕ್ಟರ್ ವೆಂಕಟಪ್ಪನವರು ಕಟ್ತಿರುವಂಥ ಶಾಲೆ ಈಗ ನಿಮ್ಮ ಕಣ್ಮುಂದೆ ಇರುವಂಥ ಶಾಲೆ ಸ್ನೇಹಿತರೆ, ಈ ದೊಡ್ಡ ಸುಸಜ್ಜಿತವಾದ ಕಟ್ಟಡ. ಎಷ್ಟು ದೊಡ್ಡ ಶಾಲೆ ಸರ್ ಇದು? ಎಷ್ಟು ಸ್ಕ್ವೇರ್ ಫೀಟ್ ಏನಿತ್ತು ಅದು?
ಇದು 80,000 square foot built up area ಇದೆ.
80,000 square feet.
80,000 square feet.
ಹಾಂ,
ಈಗ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಅಂದರೆ ಎರಡು ಸೆಕ್ಷನ್ನು, ಒಂದು ಕನ್ನಡ ಮೀಡಿಯಮು, ಒಂದು ಇಂಗ್ಲೀಷ್ ಮೀಡಿಯಮು.
ಓ.
ಹಾಗೆ ಮಕ್ಕಳು ಇಲ್ಲಿ KG 1ರಿಂದ 12th ಸ್ಟ್ಯಾಂಡರ್ಡ್ವರೆಗೆ ಸೀಮ್ಲೆಸ್ ಆಗಿ ಹೋಗ್ತಾರೆ.
ಹಾಂ.
ಒಂದು ಕನ್ನಡ ಮೀಡಿಯಮು, ಒಂದು ಇಂಗ್ಲೀಷ್ ಮೀಡಿಯಮ್ಮು. ಹಾಗಾಗಿ ಇದಕ್ಕೆ ಒಂದು 24 8 32 ರೂಮ್ ಬೇಕು. ಆಮೇಲೆ ಟಾಯ್ಲೆಟ್ಸ್ಗಳು ಬೇಕು, ಆಫೀಸ್ ರೂಮ್ ಬೇಕು, ಲೈಬ್ರರಿ ಬೇಕು, computer lab, science lab, maths lab, ಆಮೇಲೆ head principal chamber, head mistress chamber, ಎಲ್ಲ ಸೌಲಭ್ಯಗಳನ್ನ ಲೈಬ್ರರಿ ಎಲ್ಲ ಮಾಡಿದೆ. ಈಗೆಲ್ಲ ಫಿನಿಶಿಂಗ್ ಸ್ಟೇಜಲ್ಲಿದೆ. ಫಿನಿಶಿಂಗ್ ಸ್ಟೇಜ್ ಆದಮೇಲೆ ಇದೆಲ್ಲ ಕಾಣುತ್ತೆ ಚೆನ್ನಾಗಿ.
ಅಯ್ಯೋ ದೇವ್ರೆ, ಎಷ್ಟು ವರ್ಷದಿಂದ ಕಟ್ತಿದ್ರಿ ಇದು? ಕಟ್ಟಿಸ್ತಿದ್ರಿ 2 ವರ್ಷದಿಂದ.
ಇದು 2 ವರ್ಷ ಆಯಿತು ಶುರು ಮಾಡಿ.
ಯಾಕೆ ಈಗ ಹುಚ್ಚುತನ ನಿಮಗೆ?
ಉಚಿತನ ಇಲ್ಲ,
ಜನ ಎಲ್ಲ ಹಂಗೆ ಅಂತಾರೆ, 14 ಕೋಟಿ ರೂಪಾಯಿ ಯಾಕೆ ಇವ್ರು ತೊಗೊಂಡೋಗಿ ಈಗ ಹಾಕ್ತಾರಲ್ಲ ಅಂತಾರೆ.
ಉಚಿತನ ಇಲ್ಲ. ಈ ಸಮಾಜದಲ್ಲಿ ತುಂಬ ಮಕ್ಕಳಿಗೆ ಅನುಕೂಲ ಆಗ್ತದಲ್ಲ, ಅದೇ ನನ್ನ ಉಚಿತನ.
ಎಲ್ಲ ತಮ್ಮ ಮಕ್ಳಿಗೆ ಅನುಕೂಲ ಆಗಲಿ ಅಂತ ಇಟ್ಕೋತಾರೆ.
ತಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಾರೆ. ನನ್ನ ಮಕ್ಕಳು ಚೆನ್ನಾಗಿದ್ದಾರೆ. ನನ್ನ ಮಕ್ಕಳನ್ನೆಲ್ಲ ಕೇಳಿದೆ, ನೋಡಪ್ಪ, ಗ್ರಾಮಾಂತರ ಪ್ರದೇಶದಲ್ಲಿರೋ ಮಕ್ಕಳುಗಳಿಗೆ, ಹಳ್ಳಿ ಮಕ್ಕಳಿಗೆ ಈಗ ಎಜುಕೇಷನ್ ಅದು ಒಂದು ಇಂಡಸ್ಟ್ರಿ ಥರ ಆಗಿದೆ.
ಹ್ಞೂ
ಎಲ್ಲ ಕಾನ್ವೆಂಟಲ್ಲೂ ಬೆಂಗಳೂರಲ್ಲಿ 2 ಲಕ್ಷ 3 ಲಕ್ಷ ಚಾರ್ಜ್ ಮಾಡ್ತಾರೆ. ಇಲ್ಲಿ ತಾಲ್ಲೂಕು ಲೆವೆಲಲ್ಲೂ 50,000 ಮಿನಿಮಮ್ 75,000 ಇದೆ. ಸೊ ಫ್ರೀ ಎಜುಕೇಷನು ಸರ್ಕಾರ ಚೆನ್ನಾಗಿ ನಡೆಸಿದ್ರೆ ಈ ಸುತ್ತಮುತ್ತ ಇರೋ ಗ್ರಾಮ, ಇಲ್ಲಿ ಹೊಂಗನೂರಿನಲ್ಲೇ 8,000 ಪಾಪ್ಯುಲೇಷನ್ ಇದೆ.
8,000 ಜನ ಇದ್ದಾರಾ?
ಹೌದು, ಸುತ್ತಮುತ್ತ 8 ಹಳ್ಳಿ ಇವೆ. 8 ಹಳ್ಳಿ ಎಲ್ಲ 2 ಕಿಲೋಮೀಟ್ರ್ ದೂರದಲ್ಲಿ, ಒಟ್ಟು 9-10 ಹಳ್ಳಿಗೆ ಇದು ಪ್ರಯೋಜನ ಆಗಲಿ ಅಂತ ಹೇಳಿ ಮಾಡಿದ್ದೀನಿ. ಆ ಮಕ್ಕಳು ಇಲ್ಲಿಂದೆಲ್ಲ ಆಟೋ ಈ ಥರ ತುಂಬಿಕೊಂಡು ಚನ್ನಪಟ್ಟಣಕ್ಕೆ ಹೋಗ್ತಾರೆ. ಅಂಥವಕ್ಕೆಲ್ಲ ಒಳ್ಳೆ ಶಿಕ್ಷಕರನ್ನ ಇಲ್ಲಿ ಹಾಕಿದ್ರೆ ಫ್ರೀ ಎಜುಕೇಷನ್ನು ಎಲ್ಲ ಮಕ್ಕಳಿಗೂ ಸಿಗುತ್ತೆ.
ಓ, ಅಂದರೆ ಎಷ್ಟು ಮಕ್ಕಳು ಓದ್ಬೋದು ಈ ಶಾಲೆಯಲ್ಲಿ
1500 ಮಕ್ಕಳು ಓದ್ಬೋದು ಅಂತ ಈಗ ನಾ ಇದಿದೆ At A time 1ರಿಂದ 12th,
at a time? From 1ನೇ ಕ್ಲಾಸ್ ಟು 10ನೇ ಕ್ಲಾಸು, PUC +2.
First PUCವರೆಗೆ 1500 ಮಕ್ಕಳು.
wow.
ಈಗಾಗಲೇ ಆಲ್ರೆಡಿ ಈ ಶಾಲೆಯಲ್ಲಿ 600 ಮಕ್ಕಳಿದ್ದಾರೆ.
ಹಾಂ
ಈಗ ಸುತ್ತಮುತ್ತ ಎನ್ಕ್ವೈರೀಸು ಯಾವಾಗ ಶುರುವಾಗುತ್ತೆ, ನಾವು ಬಂದು ಅಡ್ಮಿಟ್ ಮಾಡ್ಬೇಕು, ಅಡ್ಮಿಟ್ ಮಾಡಿಸ್ಕೋಬೇಕಂತ ಕೇಳ್ತಾ ಇದ್ದಾರೆ.
ಹಾಂ
ಎಲ್ಲ ಶುರುವಾಯಿತು. ನೆಕ್ಸ್ಟ್ ಅಕಾಡೆಮಿಕಲ್ ಶುರುವಾಯಿತು ಅಂದರೆ 1000 ಕ್ರಾಸ್ ಆಗ್ತದೆ.
ಹಾಂ.
1500 ಮಕ್ಕಳಿಗೆ ಅಕಾಮಿಡೇಷನ್ ಮಾಡಿದೆ.
ವಾವ್, ಅದು ಖಂಡಿತ ತುಂಬುತ್ತೆ,
ಗೌರ್ಮೆಂಟ್ ಸ್ಕೂಲಲ್ಲಿ 1500 ಮಕ್ಕಳು ಅಂತಂದರೆ ಎಲ್ಲೂ ಇಲ್ಲ
ಎಲ್ಲೂ ಇಲ್ಲ. ಅದೊಂದು ದೊಡ್ಡ ರೆಕಾರ್ಡೇ.
ರೆಕಾರ್ಡ್.
Wow, great. ಬನ್ನಿ ಒಳಗಡೆ ನೋಡ್ಬೋದಾ?
ಬನ್ನಿ,
ಎಷ್ಟು, 3 ಫ್ಲೋರಾ ಸರ್?
ಗ್ರೌಂಡು 1 2.
ಹಾಂ, ಗ್ರೌಂಡ್ ಆ್ಯಂಡ್ 1 ಗ್ರೌಂಡ್ +2. ಸೊ ಇದು ಸ್ನೇಹಿತರೆ ನೀವು ಗಮನಿಸಿ ನೋಡಿ, ಇದು ಇರುವಂಥ ಹಳೆ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಹೊಂಗನೂರಿನ ಹಳೆ ಶಾಲೆ ನೋಡಿ. ಅದು ದುಸ್ಥಿತಿಯಲ್ಲಿದೆ, ಸುಸ್ಥಿತಿಯಲ್ಲಿಲ್ಲ, ಅದು ಸೋರುತ್ತೆ, ಸಮಸ್ಯೆ ಇದೆ, ಡೋರ್ಗಳು ಸರಿ ಇಲ್ಲ, ಹಳೆ ಕಟ್ಟಡ. ಈಗ ಇದನ್ನು ನೋಡಿ, ಇದೇ ಶಾಲೆ ಸರ್ ಕಟ್ಟಿಸ್ತಿರೋದು. ಸರ್, ಇದರ ಪ್ರತಿಯೊಂದು ರೂಪಾಯಿ ನಿಮ್ಮದೇ.
ಪ್ರತಿಯೊಂದು ರೂಪಾಯಿ ಇಲ್ಲಿವರೆಗೆ ನಾನು ಯಾರಿಗೂ ಕೇಳಿಲ್ಲ, ಯಾರೂ ಕೊಟ್ಟಿಲ್ಲ, ನಂದೆ.
ಹ್ಞೂ
ಈಗ ಲೈಬ್ರರಿಗೆ ಅಮೇರಿಕಾಯಿಂದ ನನ್ನ ತಮ್ಮನ ಮಗ ಮತ್ತು ನನ್ನ ಸ್ನೇಹಿತರೊಬ್ಬರು, ನನ್ನ ಕ್ಲಾಸ್ಮೇಟು, ಅವರು 71ರಲ್ಲಿ ಅಮೇರಿಕಾಗೆ ಹೋದವರು.
ಹ್ಞೂ ಡಾಕ್ಟ್ರಾಗಿ.
ಹಾಂ, ಅವರು ಸೈನ್ಸು ಮ್ಯಾಥ್ಸ್ ಆ ಬುಕ್ಗಳೆಲ್ಲ ಅಮೇರಿಕಾದಲ್ಲಿ ಒಂದೆರಡು ವರ್ಷ ಹೋದರೆ ಅವ್ರು ತೆಗೆದಾಕ್ತಾರೆ.
ಹಾಂ ಹ್ಞೂ ಹಾಂ
ಅಂಥ ಸ್ಕೂಲ್ ಬುಕ್ಸೆಲ್ಲ ಕಲೆಕ್ಟ್ ಮಾಡಿ ಇಲ್ಲಿಗೆ ಕಳಿಸ್ತಾ ಇದ್ದಾರೆ.
ಹಾಂ ಹ್ಞೂ
ಟ್ರಾನ್ಸ್ಪೋರ್ಟೇಷನ್ನೇ ನಮಗೆ $5,000 ಆಗ್ತಾಯಿದೆ.
5,000 8 40, 44 lakhs.
4 lakhs ಬರೀ ಟ್ರಾನ್ಸ್ಪೋರ್ಟೇಷನ್, ಫ್ರೀ ಬುಕ್ಸು. ಅಂದರೆ ನಮ್ಮ ಮಕ್ಕಳಿಗೆ ಸಿಲೆಬಸ್ಗೆ ಇದನ್ನಾಗೋಲ್ಲ, ಬಟ್ ಅವ್ರ ನಾಲೆಡ್ಜ್ ಇಂಪ್ರೂವ್ಮೆಂಟ್ಗೆ ಅನುಕೂಲ ಆಗ್ತದೆ.
ಹ್ಞೂ
ಎಲ್ಲ ಥರದ ಬುಕ್ಸ್ ಇರೋದ್ರಿಂದ ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ ಓಕೆ.
ಇಲ್ಲಿ ಈಗ ರೋಟ್ರಿಯವರು ಬಂದಿದ್ದಾರೆ, ಮತ್ತು ಇನ್ನೊಬ್ಬರು ನಮ್ಮ ಸ್ನೇಹಿತರೊಬ್ಬರು ಬಂದಿದ್ದಾರೆ. ನಾವೇನಾದರೂ ಇದಕ್ಕೆ ಮಾಡ್ಬೋದಾ ಅಂತ ಅವ್ರನ್ನ ಲೈಬ್ರರಿಗೆ, ಸೈನ್ಸ್ ಲ್ಯಾಬ್ಗೆ, ಕಂಪ್ಯೂಟರ್ ಲ್ಯಾಬ್ಗೆ ಅವ್ರನ್ನ ಉಪಯೋಗಿಸ್ಕೋಬೋದಾ ಅಂತ ಯೋಚನೆ ಮಾಡಿ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಂಟೈರ್ ಕಣ್ವಾ ಫೌಂಡೇಶನ್ದು,
ಕಣ್ವ ಫೌಂಡೇಶನ್ ನಿಮ್ಮ
ನಮ್ಮದು. ಕಣ್ವಾ ಡಯಾಗ್ನೋಸ್ಟಿಕ್ಸಲ್ಲಿ ಒಂದು ಸರ್ವಿಸ್ ಸೆಕ್ಟರ್ಗೆ ಕಣ್ವಾ ಫೌಂಡೇಶನ್ ಅಂತ ಮಾಡಿದ್ದೀವಿ. ಆ ಕಣ್ವಾ ಫೌಂಡೇಶನ್ ವತಿಯಿಂದ ಈ ಬಿಲ್ಡಿಂಗನ್ನು ಎಕ್ಸಿಕ್ಯೂಟ್ ಮಾಡಿದ್ದೀವಿ.
ಓ
ಅವ್ರು ಯಾರು ಮಾಡದೇ ಇದ್ದರೂ ನಾನು ಮಾಡ್ತೀನಿ. ಅವ್ರು ಯಾರು ಮುಂದೆ ಬಂದಿದ್ದಾರೆ ಅವರಾಗಿದ್ದವರು, ಮತ್ತು ಇದಾಗದಿದ್ರು ನಾವು ಕಂಪ್ಲೀಟ್ ಮಾಡಿಸ್ತೀವಿ ಎಲ್ಲ.
ಮಾಡಿಸ್ತೀರಿ.
ಕಂಪ್ಯೂಟರ್ ಲ್ಯಾಬು, ಸೈನ್ಸ್ ಲ್ಯಾಬ್ ಎಲ್ಲ ಮಾಡಿಸ್ತೀನಿ.
ಮಾಡಿಸ್ತೀರಿ. ಸೊ ಟೋಟಲ್ ಖರ್ಚು 14?
14, ಈಗ 12 ಖರ್ಚಾಗಿದೆ. ಇನ್ನೂ 2 ಕೋಟಿ ಇದೆ. 2 ಕೋಟಿನಲ್ಲಿ ಇವೆಲ್ಲ ಸೈನ್ಸ್ ಲ್ಯಾಬು, ಮ್ಯಾಥ್ಸ್ ಲ್ಯಾಬು ಎಲ್ಲ ಮಾಡಿಸ್ತೀವಿ. ಇನ್ನೂ ಒಂದು library, computer lab, science lab, maths lab, furnitures ಎಲ್ಲ ಇನ್ಕ್ಲೂಡಿಂಗ್ ಟೀಚರ್ಸ್, ಡೆಸ್ಕ್ ಇದೆಲ್ಲ. ಆವಾಗಲೇ ಒಂದು 250 ಡೆಸ್ಕ್ ಮಾಡಿಸಿದ್ದೀನಿ. ಇನ್ನು ಬೇರೆ ಬೇರೆ ಥರ ಫರ್ನಿಚರ್ಸನ್ನು ತರಬೇಕು ಸೂಕ್ತವಾಗಿ ಸ್ಟಾಫ್ ಕುಳಿತುಕೊಳ್ಳೋದಕ್ಕೆ, ಆಫೀಸ್ ಇದಕ್ಕೆ ಎಲ್ಲ ಅದು ಮಾಡಬೇಕು ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಕೆಲವರು ಮಾಡ್ತೀನಿ ಅಂತ ಬಂದಿದ್ದಾರೆ. ಅವ್ರು ಬಂದರೆ ಅವ್ರನ್ನ ಸದುಪಯೋಗ ಪಡಿಸ್ಕೊಳ್ತೇವೆ.
ಆದರೆ ನನಗನ್ಸ ಇಡೀ ರಾಜ್ಯದಲ್ಲಿ ಏಕ ವ್ಯಕ್ತಿ ಅಥವಾ ಒಂದೇ ಒಂದು ಸಂಸ್ಥೆ 14 ಕೋಟಿ ರೂಪಾಯಿ ಅಷ್ಟು ಇನ್ವೆಸ್ಟ್ ಮಾಡಿ ಸ್ಕೂಲ್ ಕಟ್ತಿರೋದು ಮೊದಲ ಇತಿಹಾಸ ಇರಬೇಕು.
ಅದು ಹಾಗಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸ್ಟೇಟಲ್ಲಿ ಒಂದು ಸಿಂಗಲ್ ಡೋನರ್ ಇಷ್ಟನ್ನು ಮಾಡಿರೋದು ಇದೇ ಫಸ್ಟು ಅಂತ ಹೇಳ್ತಾರೆ.
ಗ್ರೇಟ್. ಯಾಕಂದರೆ
ಕಾರ್ಪೊರೇಟ್ ಕಂಪನಿಗಳು CSR ಫಂಡಲ್ಲಿ ಮಾಡ್ತಾರೆ.
ಹ್ಞೂ
ಅವರೆಲ್ಲ ಸಣ್ಣ ಸಣ್ಣ ಸ್ಕೂಲು 3-4 ಬಿಲ್ಡಿಂಗ್ ಮಾಡಿ ಬಿಡ್ತಾರೆ. ಈ ಥರ ದೊಡ್ಡ ಪ್ರಾಜೆಕ್ಟ್ ಮಾಡಿರೋದು ಕಡಿಮೆ.
ಹ್ಞೂ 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 ಗ್ರೇಟ್ ಸರ್. ಬನ್ನಿ, ಇದೇನು ಎಂಟ್ರೆನ್ಸ್ ಇದು?
ಇದು ಮೈನ್ ಎಂಟ್ರೆನ್ಸ್ ಇದು.
ಹಾಂ,
ಈಗೆಲ್ಲ ಕಂಪ್ಲೀಟ್ ಆಗಬೇಕು. ಒಂದು ರೌಂಡ್ ಈ ಕಡೆಯಿಂದ ಬರೋಣ.
ಬಂದ್ಬಿಡು. ಓಕೆ. ಬಟ್ ಸುಸಜ್ಜಿತವಾದ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, 1ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೂ ಒಂದೇ ಕಡೆ.
ಹಾಂ,
Great sir. ಇದು ಕ್ಲಾಸ್ ರೂಮು.
ಅಲ್ಲ, ಇದೊಂದು ಕ್ಲಾಸ್ ರೂಮು ಅಲ್ಲಮ್ಮ.
ಇಷ್ಟು ದೊಡ್ಡದಿರ್ತಾವೆ ನೋಡಿ ಕ್ಲಾಸ್ ರೂಮು ವಿತ್ ಇವು.
ಹಾಂ, ಇದಕ್ಕೆ ಈಗ ಪ್ರಿಲಿಮಿನರಿಯಾಗಿ 30 ಮಕ್ಕಳು ಕೂರಿಸ್ಬೋದು.
ಹ್ಞೂ
ತುಂಬ ಜಾಸ್ತಿ ಬಂದರೆ 50 ಮಕ್ಕಳು 60 ಮಕ್ಕಳವರೆಗೂ ಕೂರಿಸ್ಬೋದು. ಆ ಥರ ಯೋಜನೆ ಮಾಡಿದೆ.
ಓಹೋ,
ಇದು ಕಂಪ್ಯೂಟರ್ ಲ್ಯಾಬ್, ಇದು ದೊಡ್ಡದಾಗಿದೆ.
ಓಕೆ.
ಇದ್ರ ಕೀ ಇಲ್ವಾ?
ಆದರೆ ನನಗೊಂದು ಪ್ರಶ್ನೆ ಸರ್, ಈಗ ನೀವು ಒಂದು 14-15 ಕೋಟಿ ಖರ್ಚು ಮಾಡಿ ಇದಕ್ಕೆ ಕಟ್ಟಡ ಕಳಿಸ್ತೀರಿ, ಆದರೆ ಇದನ್ನು ನಿರ್ವಹಿಸೋಕೆ ಸರ್ಕಾರಕ್ಕೆ ಬಿಡ್ತೀರಿ, ಸರ್ಕಾರ ನಿರ್ವಹಣೆ ಮಾಡುತ್ತಾ?
ಹ್ಞೂ, ತೆಗಿಯ. ಹಾಂ, ಈಗ ಎಲ್ಲರ ಮನಸ್ಸಲ್ಲೂ ಈ ಪ್ರಶ್ನೆ ಇದೆ, ಇದನ್ನು ಹೇಗೆ ನಿರ್ವಹಣೆ ಮಾಡ್ತಾರೆ ಅಂತ.
ಹಾಂ ಹಾಂ, ಹ್ಞೂ.
ನನ್ನ ಯೋಜನೆ, ನೀವು ಯಾವುದೇ ಸರ್ಕಾರಿ ಆಫೀಸ್ಗೆ ಹೋಗಿ, ಸರ್ಕಾರಿ ಶಾಲೆಗೆ ಹೋಗಿ ಮೇಂಟೆನೆನ್ಸ್ ಇರೋದಿಲ್ಲ. ಟಾಯ್ಲೆಟ್ಸು ಸ್ಟಿಂಕಿಂಗ್ ಸ್ಮೆಲ್ಲು, ಕಸ ಗುಡಿಸೋದು ಸರಿಯಾಗಿರಲ್ಲ. ನನಗೇನೆಂದರೆ ಮೊನ್ನೆ ಹೇಳಿದ್ದೀನಿ, ಎಲ್ಲ ಗುಡ್ ನಂಬರ್ ಆಫ್ ಟೀಚರ್ಸು, ಅದನ್ನು ಹಾಕ್ಸಿದ್ರೆ ಮೇಂಟೆನೆನ್ಸ್ಗೆ ನಾನು ವರ್ಷಕ್ಕೆ ಒಂದು 5 ಲಕ್ಷ ಖರ್ಚು ಮಾಡ್ತೀನಿ ಎವ್ರಿ ಇಯರ್.
ಓ, ಈ ಒನ್ ಟೈಮ್ 14 ಕೋಟಿ ಬಿಟ್ಟು ಮೇಂಟೆನೆನ್ಸ್ಗೂ ಕೊಡ್ತೀರಿ,
ಮೇಂಟೆನೆನ್ಸ್ ವರ್ಷಕ್ಕೆ ಒಂದು 5 ಲಕ್ಷ ಖರ್ಚು ಮಾಡೋದಕ್ಕೆ ತಯಾರಿದ್ದೀನಿ. ಮೇಂಟೆನೆನ್ಸ್ ಅದೇ ಕ್ಲೀನಾಗಿರಬೇಕು, ಟಾಯ್ಲೆಟ್ಸ್ ಕ್ಲೀನಾಗಿರಬೇಕು, ಪರಿಸರ ಕ್ಲೀನಾಗಿರಬೇಕು, ಸುತ್ತ ಗಾರ್ಡನ್ ಮಾಡಿಸ್ತೀವಿ, ಗಾರ್ಡನ್ ಚೆನ್ನಾಗಿರ್ಬೇಕು, ಸ್ಪೋರ್ಟ್ಸ್ ಫೀಲ್ಡ್ ಆಗ್ತದೆ. ಈ ಕಡೆ ವಾಲಿಬಾಲು, ಬ್ಯಾಸ್ಕೆಟ್ಬಾಲು ಇದಕ್ಕೆ ಬರುತ್ತೆ, ಆ ಕಡೆ ರನ್ನಿಂಗ್ ಟ್ರ್ಯಾಕ್ ಬರ್ತದೆ. ಸ್ಪೋರ್ಟ್ಸ್ಗೆ ನಾವು ಎಜುಕೇಷನ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ, ಸ್ಪೋರ್ಟ್ಸ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು ಅಂತ
ಬಟ್ ಸರ್ಕಾರ ಇದು ಉಳಿಸ್ಕೊಳ್ಳುತ್ತಾ?
ವಹಿಸ್ಕೊಂಡು ನಡೆಸ್ಬೇಕು ಅದನ್ನಷ್ಟೇ. ಅದೇ ಕನ್ಸರ್ನ್.
ಸರ್ಕಾರಕ್ಕೆ ವಹಿಸೋ ಬದಲು ತಾವೇ ನಡ್ಸೋಕ್ಕಾಗಲ್ಲ?
ಗೌರ್ಮೆಂಟ್ ಶಾಲೆನ ನಾವೇ ನಡೆಸೋದು?
ಅಥವಾ ಇದನ್ನೇ ನೀವು ಹೊರಗಡೆ ನಿಮ್ಮ ಜಾಗದಲ್ಲಿ ಕಟ್ಟಿ ಪ್ರೈವೇಟಾಗಿ ನಡೆಸಿದ್ರೆ?
ಮೊದಲು ಅದನ್ನು ಮಾಡಬೇಕು ಅಂತ ಇತ್ತು. ಆಮೇಲೆ ಸರ್ಕಾರಿ ಶಾಲೆ ಶಿಥಿಲವಾಗಿದೆ, ಸರ್ಕಾರಿ ಶಾಲೆ ಯಾರು ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಅಂತೇಳಿ ಈ ಪ್ರಾಜೆಕ್ಟ್ ತಗೊಂಡೆ.
ನಾನು ಮನವಿ ಮಾಡೋದು ಯಾರನ್ನೂ ಅವಮಾನ ಮಾಡ್ತಿಲ್ಲ, ಆದರೆ ಸರ್ಕಾರ ಇದನ್ನು ಕಟ್ಟಿ ವಹಿಸಿದ ನಂತರ ಇದನ್ನು ಇವರಷ್ಟೇ ಮುತುವರ್ಜಿಯಿಂದ ನಡೆಸೋವಂಥ ಆಗಬೇಕು. ಅಧಿಕಾರಿಗಳು ಭಾಳ ಮುಖ್ಯವಾಗಿ ಶಿಕ್ಷಣ ಸಂಸ್ಥೆ, ಶಿಕ್ಷಕರ ಗುಣಮಟ್ಟ ಚೆನ್ನಾಗಿರ್ಬೇಕು. ಅಂದರೆ ಅವ್ರು ಚೆನ್ನಾಗಿ ಪಾಠ ಮಾಡಬೇಕು, ಅವ್ರಿಗೆ ಒಳ್ಳೆ ಸ್ಕಿಲ್ಸ್ ಇರಬೇಕು, ಅಂಥ ಶಿಕ್ಷಕರು ಬರಲಿ, ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ ಸರ್ ನಿಮ್ಮ ಪರವಾಗಿ. ತುಂಬ ದೊಡ್ಡ ಶಾಲೆ ಸರ್ ಇದು.
ಹೌದು, ಕಾಲೇಜ್ ಇದ್ದಂಗಿದೆ. ಎಲ್ಲರೂ ಹೇಳೋದು ಕಾಲೇಜ್ ಬಿಲ್ಡಿಂಗ್ ಕಟ್ಸಿದಿರಲ್ಲ.
ಹೌದು, ಬೆಂಗಳೂರಿನ ಕ್ರೈಸ್ಟ್ ಕಾಲೇಜ್ ಥರ ಇದೆ.
ಹಾಂ ನೋಡಿ, ಎಲ್ಲ ಕ್ಲಾಸ್ ರೂಮ್ಸ್ ಇವೆಲ್ಲ.
ಹ್ಞೂ.
ಆಮೇಲೆ ನೋಡಿ, ಇಲ್ಲಿ RO water plant ಬರ್ತದೆ, ಮೇಲೆ RO water plant ಇರ್ತದೆ.
ಹಾಂ ಹಾಂ,
ಇಲ್ಲಿ ಇಲ್ಲೇನು RO ವಾಟ್ರದ್ದು ಅಲ್ಲಿ. ಹಾಂ, ಮಕ್ಕಳಿಗೆ ಕುಡಿಯೋ ನೀರು, ಯಾವ ಶಾಲೆಯಲ್ಲೂ ಶುದ್ಧ ಕುಡಿಯುವ ನೀರು, ಟಾಯ್ಲೆಟ್ಸು ಭಾರಿ ಮುಖ್ಯ.
ಶುದ್ಧ ಕುಡಿಯೋ ನೀರು, ಅದು ಭಾಳ ಮುಖ್ಯ. ಹ್ಞೂ. ಎಷ್ಟು ದಿನ ಬೇಕಿನ್ನು ಕಂಪ್ಲೀಟ್ ಆಗಿ?
ನಾನು ಈಗ ಕೋರಮಂಗಲ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ಬ್ಯುಸಿ ಇದ್ದೀನಿ.
ಹ್ಞೂ.
ಇನ್ನೊಂದು 3 ತಿಂಗಳು ನನಗೆ ಫೆಬ್ರವರಿ ಮಾರ್ಚ್ ಒಳಗೆ ಸರ್ಕಾರಕ್ಕೆ ವಹಿಸ್ಕೊಡ್ಬೇಕು ಅಂತ ಯೋಚನೆ ಇದೆ.
ಅಂದರೆ ಈ 2025 ಅಕಾಡೆಮಿಕ್ ಇಯರಿಂದ ಶುರು ಆಗ ಶಾಲೆಯಲ್ಲಿ.
ಅಕಾಡೆಮಿಕ್ ಇಯರಿಂದ ಶುರುವಾಗಬೇಕು.
ಹಾಂ ಹಾಂ.
ನಾವು ಫೆಬ್ರವರಿ ಮಾರ್ಚಲ್ಲಿ ಕೊಟ್ಟರೆ ಅವ್ರಿಗೆ ಅಡ್ಮಿಷನ್ಸ್ಗೆ ಇದಕ್ಕೆಲ್ಲ ಸುಲಭ ಆಗ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು RO water plant ಏನೋ ಎಲ್ಲಿ ನಲ್ಲಿ ಪೈಪೆಲ್ಲ ಹಾಕಿದಾನ?
ಪೈಪ್ ಇನ್ನೂ ಹಾಕ್ಲಿಲ್ಲ, ಹಾಕ್ತಾರೆ.
ಹೌದಾ? ಹಾಂ,
ಓ, ಕ್ಲಾಸಸ್ ಕೊಟ್ಟಿದ್ದಾರೆ.
ಇದು ಸುಮ್ಮನೆ ನೆಲದ ಮೇಲೆ ಕೂರಿಸ್ಕೊಂಡು ಮಾಡ್ತಾ ಇದ್ದಾರೆ.
ಓಕೆ.
ಇದಾಗಿದೆಯೇನಪ್ಪ?
ಇದು ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು ಇದೇ ಥರ ಇದೆ.
ನನಗನ್ಸೋದು ಇಡೀ ಕರ್ನಾಟಕದಲ್ಲಿ ನನ್ನ ಅನುಭವಕ್ಕೆ ಬಂದ ಹಾಗೆ ಈ ಥರದೊಂದು ಮಾದರಿ ನಾನಂತೂ ನೋಡಲಿಲ್ಲ. ಏಕ ವ್ಯಕ್ತಿ ಡೊನೇಷನ್ನಿಂದ ಒಬ್ಬರೇ ವ್ಯಕ್ತಿ ಅದನ್ನು ವಹಿಸ್ಕೊಂಡು ಒಂದು ಸುಮಾರು 14 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಗ್ರಾಮೀಣ ಭಾಗದಲ್ಲಿ ಒಂದು ಶಾಲೆ ಕಟ್ಟಿದಂಥ ಉದಾಹರಣೆ ನಾನು ಇದು ಮೊದಲ ಬಾರಿಗೆ ನೋಡಿ ನನಗೆ ಆಶ್ಚರ್ಯ ಆಯಿತು. ಎಂಥ ಉದಾರವಾದ ಮನಸ್ಸು ಅವ್ರದ್ದು, ಎಂಥ ನಿಸ್ವಾರ್ಥ ಮನಸ್ಸು. ಸರ್, ನಿಮ್ಮ ಈ ಪ್ರೀತಿಗೆ, ಹಳ್ಳಿಯ ಪ್ರೀತಿಗೆ ಧನ್ಯವಾದ.
ತುಂಬ ಸಂತೋಷ.
ಎಷ್ಟೋ ಜನ ಇವತ್ತು ಹುಟ್ಟಿದ ಹಳ್ಳಿಗಳನ್ನ ನೆನೆಸ್ಕೋತಾ ಇಲ್ಲ. ಹುಟ್ಟಿದ ಹಳ್ಳಿಗಳ ನೆನಪು ಬೇಡ, ಹೆತ್ತ ತಂದೆ ತಾಯಿಗಳ ನೆನಪು ಬೇಕಾಗಿಲ್ಲ ಯಾರಿಗೂ. ಅಂಥ ಸಂದರ್ಭದಲ್ಲಿ ತಾನು ಹುಟ್ಟಿದ ಹಳ್ಳಿ, ತಾನು ಓದಿದ ಶಾಲೆಗಿಂತ ಒಂದು ಕೊಡುಗೆ ಕೊಡೋದಿದೆಯಲ್ಲ, ದೊಡ್ಡ ವಿಚಾರ. ಕೋಟಿಗಳನ್ನು ತುಂಬ ಜನ ದುಡಿತಾರೆ, ಆದರೆ ಕೋಟಿಗಳನ್ನು ಸಮಾಜಕ್ಕೆ ಖರ್ಚು ಮಾಡಬೇಕು ಅನ್ನೋ ಮನಸ್ಸು ಅನೇಕರಿಗಿರಲ್ಲ. ಅಂಥ ಅಪರೂಪದ ವ್ಯಕ್ತಿತ್ವ ನಮ್ಮ ವೆಂಕಟಪ್ಪನವರು, ಡಾಕ್ಟರ್ ವೆಂಕಟಪ್ಪನವರು. ಅವ್ರ ಕುಟುಂಬಕ್ಕೆ ದೇವರ ಆಯುಷ್ಯ ಆರೋಗ್ಯ ಕೊಡಲಿ. ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಇಲ್ಲಿ 1,500 ವಿದ್ಯಾರ್ಥಿಗಳು ಓದೋ ಅವಕಾಶ ಇದೆ. ಆ ಮಕ್ಕಳು ಚೆನ್ನಾಗಿ ಓದಬೇಕು ಅಂದರೆ ಒಳ್ಳೆ ಶಿಕ್ಷಕರನ್ನ ಸರ್ಕಾರ ಹಾಕಲಿ, ಮತ್ತು ಆ ಶಿಕ್ಷಕರು ನಿಜವಾಗಿಯೂ ಪ್ರಾಮಾಣಿಕವಾಗಿ not for salary, for passion purpose ಕೆಲಸ ಮಾಡಲಿ ಅಂತ ನಾನು ಮನವಿ ಮಾಡ್ತೇನೆ. ಮತ್ತು ಸರ್ಕಾರ ಮತ್ತು ಸಂಬಂಧಪಟ್ಟವರು ಇದನ್ನು ನಿರ್ವಹಣೆ ಮಾಡಲಿ ಕಟ್ಟಡನ. ಯಾಕಂದರೆ ಕಟ್ಟುವುದು ಒಂದು ಆದರೆ ಅದರ ನಿರ್ವಹಣೆ ಮಾಡೋದು ಅದಕ್ಕಿಂತ ಹೆಚ್ಚಿನ ಕೆಲಸ. ಅದನ್ನು ಚೆನ್ನಾಗಿ ನಿರ್ವಹಣೆ ಮಾಡಲಿ. ಅದರ ಟಾಯ್ಲೆಟ್ಸ್ ಆಗ್ಬೋದು, ನೀರಿನ ವ್ಯವಸ್ಥೆ, ಮಳೆ ನೀರು ಬಂದಾಗ ಅದನ್ನು ನಿರ್ವಹಣೆ ಮಾಡುವಂಥದ್ದು ಇತ್ಯಾದಿ ಎಲ್ಲವನ್ನು ಚೆನ್ನಾಗಿ ಮಾಡಿ ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಶಾಲೆ ಆಗಬೇಕಿದು. ಆವಾಗ ಇವ್ರ ಶ್ರಮ, ಇವರ ಸೇವೆ, ಇವರ ಕಾಣಿಕೆ ಎಲ್ಲವೂ ಉಪಯೋಗ ಆಗುತ್ತೆ. ಇಲ್ಲಿಂದ ಹೊರಗೆ ಬರೋ ಮಕ್ಕಳು ನಿಜವಾದ ದೇಶದ ಆಸ್ತಿ, ದೇಶವನ್ನು ಕಟ್ತಾರೆ, ದೇಶದ ಆಸ್ತಿ ಆಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸರ್, ಭಾಳ ಧನ್ಯವಾದ ಸರ್, ಇಂಥ ಒಳ್ಳೆ ಕೆಲಸಕ್ಕೆ ತಮಗೆ. Thank you.
ಈಗ ನಾವು ಪ್ರಾಥಮಿಕವಾಗಿ ನಾನು ಓದಿದ ಶಾಲೆ ಇದು ಜಾಗ.
ಹ್ಞೂ ಹ್ಞೂ
ಆ ಶಾಲೆ ಅಲ್ಲ, ಆ ಶಾಲೆ ಹಂಚಿನ ಬಿಲ್ಡಿಂಗ್ ಇತ್ತು.
ಹ್ಞೂ
ಅದು ಕಾಲಾನಂತರ ಅದು ಶಿಥಿಲವಾಗಿ ಅದನ್ನು ಡಿಮಾಲಿಷ್ ಮಾಡೋ ಸ್ಟೇಜಿಗೆ ಬಂದಿತ್ತು. ಅದನ್ನು ಡಿಮಾಲಿಷ್ ಮಾಡಿ ಇದು ಊರಿನ ಮಧ್ಯಭಾಗದಲ್ಲಿದೆ. KG 1, KG 2, first and second standard ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತೇಳಿ ಇದನ್ನು 8 ರೂಮ್ ಕಟ್ಸಿದೆ. ಇದು 10,000 ಅಡಿ ಇದೆ.
ಇದು 10,000 ಅಡಿ. ಸೊ ಅಲ್ಲಿ 80,000 ಅಡಿ, ಇಲ್ಲಿ 10,000 ಅಡಿ. ಸೊ ಆ 14 ಕೋಟಿ ಬಿಟ್ಟು ಇದೇ ಎಕ್ಸ್ಟ್ರಾ ಖರ್ಚು.
ಇಲ್ಲ ಇಲ್ಲ, ಎಲ್ಲ ಸೇರಿದೆ.
14 ಇದು ಸರಿದೆ. ನೋಡ್ಬೋದು ಒಳಗಡೆ ಬನ್ನಿ.
ಬನ್ನಿ ಹೋಗೋಣ.
ಡಾಕ್ಟರ್ ವೆಂಕಟಪ್ಪನವ್ರು ಓದಿದ ಸ್ಕೂಲ್ ಇದು.
ಇವೆಲ್ಲ ಕ್ಲೀನ್ ಮಾಡಿಸಿ ನೋಡಿ, ಆ ಕಡೆ ಮಕ್ಕಳು ಆಟ ಆಡೋದಕ್ಕೆ.
ಹ್ಞೂ ಪ್ಲೇ ಗ್ರೌಂಡು.
ಹಾಂ, ಚಿಕ್ಕ ಮಕ್ಕಳು.
ಹ್ಞೂ ಇದು ಡೋರ್ ಬರುತ್ತೆ ಇಲ್ಲಿ, ಮೈನ್ ಡೋರು.
ಮೈನ್ ಡೋರ್ ಇದು.
ಹ್ಞೂ
ಇವೆಲ್ಲ ಡೋರ್ ಹಾಕಿದ್ದಾರೆ ನೋಡಿ.
ಹಾಂ
ಇಲ್ಲಿ ಮಕ್ಳಿಗೆ ಆಟ ಆಡೋದು, ಈ ಕುದುರೆ ಗಿದ್ರೆ ಅವೆಲ್ಲ ಟಾಯ್ಸ್ ಇದು ಬರ್ತವೆ, ಮರಳು ಜಾರ್ಬಂಡಿ ಇಲ್ಲಿ ಬರೋಲ್ಲ, ಪಕ್ಕದಲ್ಲಿ ಬರ್ತದೆ.
ಹಾಂ ಹಾಂ ಅದೇ ಮರಳು, ಜಾರುಬಂಡಿ ಆಚೆ ಬರ್ತದೆ.
ಇಲ್ಲಿ ಬರೀ ಇಂಡೋರ್ ಗೇಮ್ಸ್ ಆಡೋದಕ್ಕೆ.
ಇಂಡೋರ್ ಗೇಮ್ಸು. ಹ್ಞೂ
ಇಲ್ಲಿ ಮೇಲೆ ಇದು ಓಪನ್ ಟು ಸ್ಕೈ, ಆ ಕಡೆ ಸೈಡ್ ಇದನ್ನು ಮಾಡ್ತಾರೆ.
ಹ್ಞೂ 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 ಹ್ಞೂ
8 ರೂಮ್ ಇದೆ. KG 1 Kannada medium, KG 2 English medium, KG 2 first and second standard ಮೇಲೆ ಮಕ್ಕಳಿಗೆ.
ಅಂದರೆ ಎರಡನೇ ಕ್ಲಾಸ್ವರೆಗೂ ಇಲ್ಲಿ?
2ನೇ ಕ್ಲಾಸ್ವರೆಗೆ ಇಲ್ಲಿ.
ಓಕೆ,
8 ರೂಮ್ ಇದೆ, 4 ವರ್ಷ ಮಕ್ಕಳು ಇಲ್ಲಿ ಓದ್ತಾರೆ.
ಗ್ರೇಟ್. ಒಂದೊಂದು ಎರಡೆರಡು ಸೆಕ್ಷನ್ ಬರ್ಬೋದು ಇಲ್ಲಿ.
2 ಸೆಕ್ಷನ್ ಬರ್ಬೋದು.
ಗ್ರೇಟ್. ಸೊ ನೀವು ಓದ್ಬೇಕಾದ್ರೆ ಹೇಗಿತ್ತು ಶಾಲೆ ಇದು?
ಟೈಲ್ಸ್ ಅದೊಂದು ಶಿಥಿಲವಾಗಿದೆ, ನಿಮಗೆ ಒಂದು ಫೋಟೋ ಕಳಿಸ್ತೀನಿ, ಅದು ಗ್ರ್ಯಾಬ್ ಮಾಡಿ.
ಓಕೆ, ಹಾಂ,
ಆ ಥರ ಹಂಚಿನ ಬಿಲ್ಡಿಂಗು ಕಾಲಾನಂತರ ಎಲ್ಲ ಹಂಚುಗಳು ಕಿಟಕಿಗಳು ಎಲ್ಲ ಹೋಗಿ ಶಿಥಿಲವಾಗಿತ್ತು. ಆವಾಗ ಈ ಸ್ಕೂಲ್ನ ಅಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ರು ಹೈಸ್ಕೂಲ್ ಫೀಲ್ಡ್ಗೆ. ಇದು ಅಬಂಡನ್ ಆಗಿತ್ತು, ಇದನ್ನು ಎಲ್ಲ ಡಿಮಾಲಿಷ್ ಮಾಡಿ ಕಟ್ಸಿದ್ವಿ.
ಕಟ್ತೀರಿ. ಅಂದರೆ ಸರ್ ಮನೆ ನೋಡಿ, ಅದೇ ಸ್ನೇಹಿತರೆ ಎದುರುಗಡೆ ಇರೋದೇ ಸರ್ ಮನೆ. ಸರ್ ಆವಾಗಲೇ ಒಂದು ಮಾತು ಹೇಳಿದ್ರು, ಬೆಲ್ ಹೊಡೆದ್ಮೇಲೆ ನಾನು ನೋಡೋಗ್ತಾ ಇದೆ ಅಂತ. ಸೊ ಹಾಗಾಗಿ ಅಲ್ಲಿಂದ ಓಡ್ ಬರ್ತಿದ್ರಿ ರೆಡಿ ಇತ್ತು.
ಹೌದು ಹೌದು,
ಸ್ಕೂಲ್ ಬೆಲ್ ಹೊಡೆದ್ರೆ ಮನೆಯಿಂದನೇ ಡೈರೆಕ್ಟಾಗಿ ಬರೋದು.
ಡೈರೆಕ್ಟಾಗಿ ಬರ್ತಿದ್ವಿ.
Wow, great, nice sir. ಬಹಳ ಬಹಳ ಧನ್ಯವಾದ. ನಾವು ಚನ್ನಪಟ್ಟಣಕ್ಕೆ ಬಂದು ತುಂಬ ಸಂತೋಷ ಆಯಿತು. ಏಕೆಂದರೆ ಒಬ್ಬ ಹಳ್ಳಿಯ ಹುಡುಗ, ಒಂದು ಸರ್ಕಾರಿ ಶಾಲೆಯ ಹುಡುಗ, ಕನ್ನಡ ಮಾಧ್ಯಮದ ಹುಡುಗ, ನಮ್ಮ ದೇವನೂರು ಮಹಾದೇವ ಅವರದೊಂದು ಸಾಲಿದೆ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಯಾವತ್ತೂ ಹುಸಿ ಹೋಗಲ್ವಂತೆ. ಹಾಗೆ ನಮ್ಮ ಸರ್ ಒಬ್ಬ ಹಳ್ಳಿಯ ಚನ್ನಪಟ್ಟಣದ ಹೊಂಗನೂರಿನ ಒಬ್ಬ ಗ್ರಾಮೀಣ ಪ್ರತಿಭೆ, ಕನ್ನಡ ಮಾಧ್ಯಮದ ಹುಡುಗ. ಅವರು ತಮಗೆ ಸಿಕ್ಕ ಶಿಕ್ಷಣವನ್ನು ಚೆನ್ನಾಗಿ ಬಳಸ್ಕೊಂಡು ಮುಂದೆ ಮೆಡಿಕಲ್ ಮಾಡಿ, ಆನಂತರ ಅವರು ದೊಡ್ಡ ಹುದ್ದೆಗೆ ಹೋಗಿ ಅದನ್ನು ನಿವೃತ್ತಿ ಪಡ್ಕೊಂಡು ಡಯಾಗ್ನೋಸ್ಟಿಕ್ ಸೆಂಟರ್ಸು ಇಡೀ ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ ಹೆಸರು ಪಡೆದಿರೋ Kanva Diagnostics ಮಾಡಿ ಅಲ್ಲಿ ದುಡ್ದದನ್ನು ನಾನು ಯಾಕೆ ನನ್ನೊಬ್ರಿಗೆ ಇಟ್ಕೋಬೇಕು, ಎರಡು ಮಕ್ಕಳು ಅದ್ಭುತ ಬದುಕ್ತಾ ಇದ್ದಾರೆ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅಂತ ಹೇಳಿ ಈ ಊರಿಗೆ ಬಂದು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತಾ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಶಾಲೆ ಕಟ್ತಿದ್ದಾರೆ. ಇದೆಲ್ಲ ಒಂದು ಕಂಪ್ಲೀಟ್ ಲೈಫ್. ಅಂದರೆ ಬದುಕು ಯಾವತ್ತೂ ಒಂದು ಚಕ್ರ ಅಂತೆ, ಒಂದು ಸರ್ಕಲ್ ಕಂಪ್ಲೀಟ್ ಆಗಬೇಕು. ಸೊ ಆ ರೀತಿ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಸರ್ ಇವರು. ನಿಜಕ್ಕೂ ನಮ್ಮೆಲ್ರಿಗೂ ಅಂದರೆ ತಾವು ದುಡಿದನ್ನು ಸಮಾಜದ ಜೊತೆಗೆ ಹಂಚ್ಕೊಳ್ಳೋ ಒಂದು ಗುಣ ಅವ್ರನ್ನ ನೋಡಿ ನಾವು ಕಲಿಬೇಕು. ಸರ್ ಭಾಳ ಧನ್ಯವಾದ. ದೇವರು ನಿಮ್ಗೆ ಆಯುರ ಆರೋಗ್ಯ ಕೊಡಲಿ ಸರ್ ನಿಮ್ಗೆ.
ತುಂಬ ಧನ್ಯವಾದಗಳು. ತಾವು ಬಂದು ಇದನ್ನೆಲ್ಲ ಒಂದು ವೀಕ್ಷಣೆ ಮಾಡೋದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ತುಂಬ ಧನ್ಯವಾದಗಳು.
ಖಂಡಿತ ನಾವು ಮತ್ತೆ ಬರೋಣ. ಆ ಶಾಲೆ ಉದ್ಘಾಟನೆಗೆ ಸ್ವಲ್ಪ ದಿನ ಮೊದಲು ಅದನ್ನು ಕಂಪ್ಲೀಟ್ ಟೂರ್ ಮಾಡೋಣಂತೆ. ನೀವು ಅನೇಕ ಹೋಮ್ ಟೂರ್ಗಳು Kalamadhyama ನೋಡುತ್ತೀರಿ, ಮೊದಲ ಬಾರಿಗೆ ಒಂದು ಸರ್ಕಾರಿ ಶಾಲೆ ಟೂರು ಕಂಪ್ಲೀಟಾಗಿ ನಾವು ನೋಡೋಣ. Thank you, ನಮಸ್ಕಾರ.